Mysore Kodagu ಸಂಸದ Prathap Simha ಅವರಿಗೆ ಈ ಬಾರಿ ಟಿಕೆಟ್ ಕೈತಪ್ಪಿದೆ. ಇದೊಂದು ಶಾಕಿಂಗ್ ನ್ಯೂಸ್ ಆಗಿದೆ. ಆದರೆ ಅವರನ್ನ ರಾಜ್ಯ ರಾಜಕೀಯಕ್ಕೆ ತರಬೇಕು ಅಂತ ಟಿಕೆಟ್ ನೀಡಲಾಗಿಲ್ಲ ಎಂಬ ಮಾತುಗಳು ಇದೀಗ ರಾಜಕೀಯ ಪಡಸಾಲೆಗಳಲ್ಲಿ ಕೇಳಿ ಬರ್ತಾ ಇದೆ. ಇದು ನಿಜವೋ ಅಥವಾ ಅಂತೆ ಕಂತೆಗಳ ಸುದ್ದಿಯೋ ಎಂಬುದು ಗೊತ್ತಾಗ್ತಿಲ್ಲವಾದ್ರೂ ಕೂಡ ಚರ್ಚೆಯಂತೂ ಶುರುವಾಗಿದೆ. ರಾಜಕೀಯದಲ್ಲಿ ಏನ್ ಬೇಕಾದರೂ ಆಗಬಹುದು ಎಂಬ ಮಾತಿದೆ. ಅದು ಕೂಡ ಮೈಸೂರು ಕ್ಷೇತ್ರದ ಸಂಸದ Prathap Simha ಅವರಿಗೆ ಹೇಳಿ ಮಾಡಿಸಿದಂತಿತ್ತು. ಅವರ ಅತಿಯಾದ ಆತ್ಮವಿಶ್ವಾಸವೇ ಅವರಿಗೆ ಮುಳುವಾಗಿದೆ. ಮೇಲ್ನೋಟಕ್ಕೆ Prathap Simha ಅವರಿಗೆ ಟಿಕೆಟ್ ಕೈತಪ್ಪಲು ಹಲವು ಕಾರಣಗಳನ್ನು ನೀಡಬಹುದಾದ್ರೂ ಕೂಡ ನಿಗೂಢ ಕಾರಣಗಳು ಇವೆ ಅಂತ ಗೊತ್ತಿಲ್ಲ. Prathap Simha ಉತ್ತಮ ಕೆಲಸಗಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕಿಂತ ಹೆಚ್ಚಾಗಿ ತಾನು ಮಾಡಿದ ಕೆಲಸಕ್ಕೆ ಹೇಗೆ ಪ್ರಚಾರ ತೆಗೆದುಕೊಳ್ಳಬಹುದು ಎಂಬುದು ಅವರಿಗೆ ಪತ್ರಕರ್ತರಾಗಿದ್ದರಿಂದ ಬೇರೆಲ್ಲರಿಗಿಂತ ಚೆನ್ನಾಗಿ ಅರಿವಿದ್ದ ಕಾರಣ ಅವರು ಮಾಡಿದಂತಹ ಎಲ್ಲ ಕೆಲಸಗಳು ನಿರೀಕ್ಷೆ ಮೀರಿ ಜನರನ್ನ ತಲುಪಿದೆ. ಇದರ ಜೊತೆಗೆ ಯಾವುದೇ ಘಟನೆ ನಡೆದರೂ ಕೂಡ ತೀಕ್ಷ್ಣವಾದ ಪ್ರತಿಕ್ರಿಯೆಗಳನ್ನು ನೀಡ್ತಾ ಇದ್ರು. Prathap Simhaಗೆ ಟಿಕೆಟ್ ಕೈತಪ್ಪಲು ಕಾರಣ ಯಡಿಯೂರಪ್ಪ ಅಲ್ಲ, ಅಸಲಿ ಕಾರಣ ಎಲ್ಲಿದೆ ನೋಡಿ. ಫೈರ್ ಬ್ರ್ಯಾಂಡ್ ಆಗಿದ್ದೇ ತಪ್ಪಾಯ್ತಾ? ಕೆಲವು ಅವರ ಹೇಳಿಕೆಗಳು ಬೆನ್ನು ತಟ್ಟುವಂತಿದ್ರೆ ಮತ್ತೆ ಕೆಲವು ವಿವಾದಕ್ಕೂ ಎಡೆ ಮಾಡಿಕೊಟ್ಟಿವೆ. ಇದರ ಜೊತೆಗೆ ಎಲ್ಲವನ್ನ ಕೂಡ ನಾನೇ ಮಾಡಿದೆ ಎಂಬ ಹೇಳಿಕೆಗಳು ಎಲ್ಲೋ ಒಂದ್ ಕಡೆ ಅವರ ವೇಗಕ್ಕೆ ತಡೆಯಾಯ್ತಾ ಅಂತ ಗೊತ್ತಿಲ್ಲ. ಆದರೆ ರಾಜ್ಯದಲ್ಲಿದ್ದಂತಹ 25 ಸಂಸದರ ಪೈಕಿ ಹೆಚ್ಚು ಜನಪ್ರಿಯರಾಗಿದ್ದವರು Prathap Simha ಮಾತ್ರ ಎಂಬುದನ್ನು ಒಪ್ಪಿಕೊಳ್ಳಲೇಬೇಕಾಗ್ತದೆ. ಹಿಂದುತ್ವ ವಿಚಾರದಲ್ಲಿ ಮೊದಲ ಪ್ರತಿಕ್ರಿಯೆ ನೀಡ್ತಾ ಇದ್ದವರೇ Prathap Simha. ಟೀಕಿಸುವ ವಿಚಾರದಲ್ಲಿ ಯಾರನ್ನ ಕೂಡ ಬಿಡ್ತಾ ಇರಲಿಲ್ಲ. ರಾಜ್ಯದಲ್ಲಿ ಅವರದ್ದೇ ಸರ್ಕಾರವಿದ್ದ ಕಾಲದಲ್ಲಿ ಹಿಂದೂ ಕಾರ್ಯಕರ್ತರ ಹತ್ಯೆಗಳಾದಾಗ ಸರ್ಕಾರದ ವಿರುದ್ಧವೇ ಗುಡುಗಿದ್ರು. ಬಹುಶಃ ಅವರ ಈ ಗುಣವೇ ಅವರಿಗೆ ಮಾರಕವಾಗಿ ಬಿಡ್ತಾ ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಕಳೆದ 10 ವರ್ಷಗಳ ಕಾಲ ಸಂಸದನಾಗಿ ತಾನು ಮಾಡಿದ ಕೆಲಸಗಳ ಕಾರ್ಯಪಟ್ಟಿಯನ್ನ ಮೊದಲಿನಿಂದಲೂ ಜನರ ಮುಂದೆ ಇಡ್ತಲೇ ಬಂದಿದ್ದಂತಹ ಅವರು ಫೈರ್ ಬ್ರ್ಯಾಂಡ್ ಆಗಿದ್ರು. ಈ ಘಟನೆ ಇಮೇಜ್ಗೆ ಡ್ಯಾಮೇಜ್ ಮಾಡ್ತಾ, ಸಂಸತ್ತಿನಲ್ಲಿ ನಡೆದಂತಹ ಅದೊಂದು ಘಟನೆ ಅವರಿಗೆ ಸಂಕಷ್ಟ ತಂದೊಡ್ತಾ, ಹೀಗೊಂದು ಪ್ರಶ್ನೆಗಳು ಹುಟ್ಟಿಕೊಂಡಿದೆ. Prathap Simha ನೀಡಿದ ಪಾಸ್ ಬಳಸಿ ಇಬ್ಬರು ದುಷ್ಕರ್ಮಿಗಳು ಸ್ಮೋಕ್ ಬಾಂಬನ್ನ ಸಂಸತ್ ಒಳಗೆ ಸಿಡಿಸಿ ಅಟ್ಟಹಾಸವನ್ನ ಮೆರೆದಿದ್ರು. ಇದೊಂದು ಅವರ ಇಷ್ಟು ಸಾಧನೆಗೆ ಕಪ್ಪು ಚುಕ್ಕೆಯಾಗಿತ್ತು. ಮೋದಿ ನೇತೃತ್ವದ ಸರ್ಕಾರಕ್ಕೂ ಇದು ಬಹಳಷ್ಟು ಡ್ಯಾಮೇಜ್ ಮಾಡಿತ್ತು. ವಿರೋಧಿಗಳ ಮುಂದೆ ತಲೆ ತಗ್ಗಿಸುವಂತಾಗಿತ್ತು. ಅದರ ಪರಿಣಾಮ ಟಿಕೆಟ್ ಸಿಗದಂತೆ ಆಯ್ತಾ? ಕೆಲವು ವಿಚಾರಗಳಲ್ಲಿ ಅವತ್ತು ಶಾಸಕರಾಗಿದ್ದಾಗ ತಮ್ಮದೇ ಪಕ್ಷದ SA Ramdas, Nagendra ಸೇರಿದಂತೆ ಕೆಲವು ನಾಯಕರೊಂದಿಗೆ ಮನಸ್ತಾಪವನ್ನ ಮಾಡಿಕೊಂಡಿದ್ರು. ಹೈಕಮಾಂಡ್ ಜೊತೆಗೆ ಸಂಪರ್ಕದಲ್ಲಿದ್ದೇನೆ, ಎಲ್ಲವನ್ನೂ ನಾನೇ ಮಾಡಿದ್ದು ಎಂಬ ಅಹಂ ಕೆಲವು ವಿಚಾರಗಳು ಅವರಿಗೆ ಟಿಕೆಟ್ ಸಿಗದಂತೆ ಮಾಡಿದೆ. ಕಳೆದ ಬಾರಿ ಅವರಿಗೆ ಟಿಕೆಟ್ ನೀಡಿದಾಗಲೂ ಅವರ ಪಕ್ಷದ ಕೆಲವು ನಾಯಕರಿಗೆ ಇಷ್ಟವಿರಲಿಲ್ಲ. ರಾಜಕೀಯ ಪಡಸಾಲೆಯಲ್ಲಿ ಹೊಸ ಚರ್ಚೆ, ಅವರ ವಿರುದ್ಧ ಕೆಲವು ಆಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದ್ವು. ಆದರೆ ಅದೆಲ್ಲವನ್ನ ಮೀರಿ ಅವರು ಗೆದ್ದು ಬಂದಿದ್ರು. ಆದರೆ ಈ ಬಾರಿ ಮಾತ್ರ ಅವರ ಗ್ರೌಂಡ್ ರಿಪೋರ್ಟ್ ಬಗ್ಗೆ ಕೇಂದ್ರದಲ್ಲಿದ್ದಂತಹ ನಾಯಕರುಗಳು ಕೂಡ ಅಸಮಾಧಾನವನ್ನು ಹೊಂದಿದ್ರು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದೆಲ್ಲದರ ಕಾರಣದಿಂದಾಗಿ ಈ ಬಾರಿ Prathap Simhaಗೆ ಟಿಕೆಟ್ ಕೈತಪ್ಪಿದೆ. ಆದರೆ ಅವರನ್ನ ರಾಜ್ಯ ರಾಜಕೀಯಕ್ಕೆ ತರುವಂತಹ ಎಲ್ಲ ಪ್ರಯತ್ನಗಳು ನಡೀತಾ ಇವೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ.